ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೂರ್ಯದೇವನ ರಾಶಿ ಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ಅರಿತುಕೊಳ್ಳಲಿದ್ದು, ಇಲ್ಲಿ ಸೂರ್ಯದೇವನ ರಾಶಿ ಪರಿವರ್ತನೆಯ ಪ್ರಭಾವಗಳು ಪ್ರತ್ಯೇಕವಾಗಿ ಧನುರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ತಿಳಿದುಕೊಳ್ಳಲಿದ್ದೇವೆ. ಸೂರ್ಯದೇವನು ನಮ್ಮ ಜೀವನದಲ್ಲಿ ಅಥವಾ ಕುಂಡಲಿಯಲ್ಲಿ ಪಿತೃವಿನ ಪ್ರತಿನಿಧಿತ್ವವನ್ನ ಮಾಡುವ ಗ್ರಹನಾಗಿದ್ದಾನೆ. ಅಂದರೆ ಸೂರ್ಯದೇವನು ಪಿತೃವಿನ ಕಾರಕ ಗ್ರಹನಾಗಿದ್ದಾನೆ. ಸೂರ್ಯದೇವನು ಆತ್ಮದ ಕಾರಕನೂ ಕೂಡ ಆಗಿರುವನು. ಸೂರ್ಯದೇವನು ಶಕ್ತಿಯಾಗಿರುವುದರ ಜೊತೆಗೆ ಅಧಿಕಾರವನ್ನು ಸಹ ಪ್ರತಿನಿಧಿಸುತ್ತಾನೆ. ಅಲ್ಲದೆ ಸೂರ್ಯದೇವನು ವ್ಯಕ್ತಿಗೆ ಪ್ರಭುತ್ವವನ್ನು ಕರುಣಿಸುತ್ತಾನೆ. ವಿಶೇಷವಾಗಿ ಸೂರ್ಯದೇವನಿಗೆ ಶಾಸನದ ಕಾರಕ ಗ್ರಹನೆಂದು ಸಹ ಕರೆಯಲಾಗುತ್ತದೆ. ಸೂರ್ಯದೇವನು ವ್ಯಕ್ತಿಯನ್ನು ಆತ್ಮವಿಶ್ವಾಸಿಗಳನ್ನಾಗಿಸುವುದರ ಜೊತೆಗೆ ಸದೃಢ ನಾಯಕತ್ವದ ಗುಣಗಳನ್ನು ಸಹ ಪ್ರದಾನ ಮಾಡುತ್ತಾನೆ. ಹೀಗಾಗಿ ವ್ಯಕ್ತಿಯು ಸೂರ್ಯನ ಕೃಪೆಯಿಂದ ಸಾಹಸಿಗಳು ಮತ್ತು ಧೈರ್ಯಶಾಲಿಗಳಾಗಿಯೂ ಕಂಡುಬರುತ್ತಾರೆ. ಈ ಎಲ್ಲವೂ ಸೂರ್ಯದೇವನು ಕುಂಡಲಿಯಲ್ಲಿ ಶುಭನಾಗಿದ್ದಾಗ ಲಭಿಸುವ ಫಲಗಳಾಗಿರುತ್ತವೆ. ಅದೇ ಸೂರ್ಯದೇವನು ನಮ್ಮ ಕುಂಡಲಿಯಲ್ಲಿ ಉತ್ತಮ ಸ್ಥಾನದಲ್ಲಿ ಇರದಿದ್ದರೆ ಈ ಎಲ್ಲವೂ ವಿರುದ್ಧ ಸ್ಥಿತಿಯಲ್ಲಿ ಕಂಡುಬರುತ್ತವೆ. ವಿಶೇಷವೆಂದರೆ ಸೂರ್ಯದೇವನು ಪ್ರತ್ಯಕ್ಷ ರೂಪದಲ್ಲಿ ಕಾಣಸಿಗುವ ಗ್ರಹನಾಗಿರುವುದರ ಜೊತೆಗೆ ಪ್ರತಿ ತಿಂಗಳು ತನ್ನ ರಾಶಿಯನ್ನು ಬದಲಿಸುವ ಗ್ರಹನಾಗಿದ್ದಾನೆ. ಸಾಮಾನ್ಯವಾಗಿ ಸೂರ್ಯದೇವನು ಒಂದು ರಾಶಿಯಲ್ಲಿ ಹೆಚ್ಚು ಕಡಿಮೆ ಒಂದು ತಿಂಗಳು ಅಂದರೆ 30 ದಿನಗಳವರೆಗೂ ವಿರಾಜಮಾನನಾಗಿರುತ್ತಾನೆ. ಹೀಗಿರಬೇಕಾದರೆ ಪ್ರಸ್ತುತ ಇಲ್ಲಿಯವರೆಗೂ ಸೂರ್ಯದೇವನು ತನ್ನ ಉಚ್ಚ ರಾಶಿ ಮೇಷ ರಾಶಿಯಲ್ಲಿ ವಿರಾಜಮಾನನಾಗಿದ್ದನು. ಅಂದರೆ ಧನುರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ಇಲ್ಲಿಯವರೆಗೂ ಪಂಚಮ ಭಾವದಲ್ಲಿ ವಿರಾಜಮಾನನಾಗಿದ್ದನು. ಆದರೀಗ ಮೇ ತಿಂಗಳಿನ 14ನೇ ತಾರೀಕಿನ ದಿನದಂದು ಸೂರ್ಯದೇವನ ರಾಶಿ ಪರಿವರ್ತನೆಯು ವೃಷಭ ರಾಶಿಯಲ್ಲಿ ಉಂಟಾಗಲಿದೆ. ಇಲ್ಲಿ ಮೇ ತಿಂಗಳಿನ 1ನೇ ತಾರೀಕಿನ ದಿನದಂದು ಗುರುಗ್ರಹವೂ ಕೂಡ ಪ್ರವೇಶ ಮಾಡಲಿದೆ. ಇನ್ನು ಮೇ ತಿಂಗಳಿನ 14ನೇ ತಾರೀಕಿನ ದಿನದಂದು ಸೂರ್ಯದೇವನು ವೃಷಭ ರಾಶಿ ಪ್ರವೇಶಿಸುವ ಮೂಲಕ ಧನು ರಾಶಿಯ ಷಷ್ಠಮ ಭಾವದಲ್ಲಿ ಕುಳಿತುಕೊಳ್ಳಲಿದ್ದಾನೆ. ಇಲ್ಲಿ ಮೇ ತಿಂಗಳಿನ 14ರಿಂದ ಜೂನ್ ತಿಂಗಳಿನ 15ನೇ ತಾರೀಕಿನವರೆಗೂ ಅಂದರೆ ಮುಂದಿನ ಒಂದು ತಿಂಗಳಿನ ಅವಧಿಗೆ ಸೂರ್ಯದೇವನು ಇಲ್ಲಿಯೇ ಉಪಸ್ಥಿತನಾಗಿರಲಿದ್ದಾನೆ. ಹಾಗಾದರೆ ಬನ್ನಿ, ಇಲ್ಲಿ ಸೂರ್ಯದೇವನು ನಿಮ್ಮ ಷಷ್ಠಮ ಭಾವದಲ್ಲಿ ಕುಳಿತುಕೊಂಡು ಮುಂದಿನ ಒಂದು ತಿಂಗಳಿನ ಅವಧಿಗೆ ಧನುರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ್ಯಾವವು, ಜೊತೆಗೆ ಇಲ್ಲಿ ಧನುರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರದಲ್ಲಿಯೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಧನುರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ನವಮ ಭಾವದ ಅಂದರೆ ಭಾಗ್ಯ ಮತ್ತು ಧರ್ಮ ಭಾವದ ಸ್ವಾಮಿಗ್ರಹನಾಗಿದ್ದಾನೆ.
ಇನ್ನು ಪ್ರಸ್ತುತ ಈ ಗೋಚರ ಕಾಲದಲ್ಲಿ ಸೂರ್ಯದೇವನು ಧನುರಾಶಿಯ ಷಷ್ಟಮ ಭಾವ ಅಂದರೆ ಪ್ರತಿಸ್ಪರ್ಧೆ, ವಿವಾಹ ಮತ್ತು ರೋಗ ಭಾವದಲ್ಲಿ ಗೋಚರಿಸಲಿದ್ದಾನೆ. ಹೀಗಾಗಿ ಇಲ್ಲಿ ಪ್ರತ್ಯೇಕ ಸೂರ್ಯದೇವನ ಷಷ್ಟಮ ಭಾವದ ಗೋಚರ ಧನುರಾಶಿಯ ಜಾತಕದವರ ಪಾಲಿಗೆ ಒಂದಿಷ್ಟು ವಿರೋಧಾಭಾಸದಿಂದ ಕೂಡಿರಲಿದೆಯಾದರೂ ಇಲ್ಲಿ ಇತರೆ ಗ್ರಹಗಳ ಗೋಚರ ಮತ್ತು ನಕ್ಷತ್ರಗಳ ಸದೃಢ ಸ್ಥಿತಿಯು ಧನುರಾಶಿಯ ಜಾತಕದವರ ಪಾಲಿಗೆ ಉತ್ತಮವಾಗಿರಲಿದೆ. ಇಲ್ಲಿ ವಿಶೇಷ ರೂಪದಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳ ಯುತಿಯು ದುರ್ಬಲ ಸೂರ್ಯನ ಗೋಚರವನ್ನು ಸದೃಢಗೊಳಿಸಲಿವೆ. ಹೀಗಾಗಿ ಇಲ್ಲಿ ಮುಂದಿನ ಒಂದು ತಿಂಗಳಿನ ಅವಧಿಗೆ ಸೂರ್ಯದೇವನು ಖಂಡಿತ ಉಚಿತ ಫಲಗಳನ್ನು ನಿಮಗೆ ಕರುಣಿಸಲಿದ್ದಾನೆ. ಈ ಅವಧಿಯಲ್ಲಿ ನೀವು ನಿಮ್ಮ ಪ್ರಭಾವಶಾಲಿ ಭಾಷೆಯಿಂದಾಗಿ ಇತರರ ಗಮನವನ್ನು ನಿಮ್ಮತ್ತ ಸೆಳೆದುಕೊಳ್ಳುವಲ್ಲಿ ಸಕ್ಷಮರಾಗಿ ಕಂಡು ಬರಲಿದ್ದೀರಿ. ಅಲ್ಲದೆ ಇಲ್ಲಿ ನಿಮ್ಮಲ್ಲಿ ವಿಶೇಷ ಚತುರತೆಯ ಗುಣ ಸ್ವಭಾವಗಳು ಕೂಡ ವಿಕಸಿತಗೊಳ್ಳಲಿದ್ದು, ಹೀಗಾಗಿ ಇಲ್ಲಿ ನೀವು ಖಂಡಿತ ಎಲ್ಲ ವಿಷಯಗಳಲ್ಲಿಯೂ ಅಚ್ಚುಕಟ್ಟುತನವನ್ನು ತೋರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಆರ್ಥಿಕ ಜೀವನದಲ್ಲಿ ಹೆಚ್ಚು ಶಿಸ್ತು ತೋರಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಆರ್ಥಿಕ ಸದೃಢತೆ ಹೊಂದುವಂತೆ ಕಂಡು ಬರಲಿದ್ದೀರಿ. ಈ ಅವಧಿಯಲ್ಲಿ ನೀವು ನಿಮ್ಮೆಲ್ಲ ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಬೀಳಲಿದ್ದು, ಹಣದ ಉಳಿತಾಯ ಮಾಡುವ ಕಡೆಗೆ ಹೆಚ್ಚು ಗಮನ ನೀಡಲಿದ್ದೀರಿ. ಇದರಿಂದಾಗಿ ಇಲ್ಲಿ ಸಹಜವಾಗಿಯೇ ನೀವು ಆರ್ಥಿಕ ಪ್ರಬಲತೆ ಹೊಂದಬಹುದಾಗಿದೆ. ಜೊತೆ ಜೊತೆಗೆ ಈ ಸಮಯ ವ್ಯಾಪಾರ ವಹಿವಾಟಿನ ದೃಷ್ಟಿಯಿಂದಲೂ ವಿಶೇಷವಾಗಿ ಸಾಬೀತಾಗಲಿದ್ದು, ಇಲ್ಲಿಂದ ನಿಮ್ಮ ವ್ಯಾಪಾರದಲ್ಲಿ ಖಂಡಿತ ಪ್ರಗತಿ ಕಂಡುಬರಲಿದೆ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಕೌಟುಂಬಿಕ ವ್ಯವಹಾರದಲ್ಲಿ ತೊಡಗಿದ್ದರೆ ಇಲ್ಲಿಯೂ ನಿಮಗೆ ಭರಪೂರ ಶುಭ ಫಲಗಳು ಲಭಿಸಲಿವೆ. ಈ ಅವಧಿಯಲ್ಲಿ ನೀವು ನಿಮ್ಮ ಅತ್ಯುತ್ತಮ ಸಂವಹನ ಕೌಶಲ್ಯ ಮತ್ತು ಸ್ಪಷ್ಟ ಮಾತುಗಳ ಮೂಲಕ ನಿಮ್ಮ ವ್ಯಾಪಾರವನ್ನು ಮತ್ತಷ್ಟು ಸದೃಢಗೊಳಿಸಿಕೊಳ್ಳಲಿದ್ದೀರಿ. ಜೊತೆ ಜೊತೆಗೆ ಇಲ್ಲಿ ನೀವು ನಿಮ್ಮೆಲ್ಲ ವಿವಾದಗಳನ್ನು ಸಹ ಪರಿಹರಿಸಿಕೊಳ್ಳುವಲ್ಲಿ ಸಕ್ಷಮರಾಗಲಿದ್ದು, ಇಲ್ಲಿ ಕೇವಲ ಮಾತುಕತೆಯ ಮೂಲಕವೇ ಎಲ್ಲವನ್ನ ಸರಿಪಡಿಸಿಕೊಳ್ಳಬಲ್ಲವರಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ನೌಕರಸ್ಥ ಜಾತಕದವರ ಪಾಲಿಗೂ ಈ ಸಮಯ ವಿಶೇಷ ರೂಪದಲ್ಲಿ ಲಾಭವನ್ನು ಕರುಣಿಸಲಿದೆ. ಇಲ್ಲಿ ನಿಮ್ಮಲ್ಲಿರುವ ಪ್ರಖರತೆ ಮತ್ತು ಅತ್ಯುತ್ತಮ ಸಂವಹನ ಕೌಶಲ್ಯದಿಂದಾಗಿ ಕಾರ್ಯಸ್ಥಳದಲ್ಲಿ ವಿಶೇಷ ಸಫಲತೆಯನ್ನು ಪಡೆದುಕೊಳ್ಳಲಿದ್ದೀರಿ. ಇಲ್ಲಿಯವರೆಗೂ ನಿಮಗೆ ಮಾಡಲು ಸಾಧ್ಯವಾಗದ ಅನೇಕ ಕಾರ್ಯಗಳನ್ನು ನೀವು ಈಗ ಮಾಡಬಲ್ಲವರಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಉಂಟಾಗಲಿರುವ ಸಕಾರಾತ್ಮಕ ಬದಲಾವಣೆಗಳು ಖಂಡಿತ ನಿಮ್ಮ ಹಿರಿಯ ಅಧಿಕಾರಿಗಳು ಸೇರಿದಂತೆ ನಿಮ್ಮ ಸಹಕರ್ಮಿಗಳ ಮೆಚ್ಚುಗೆಗೆ ಕಾರಣವಾಗಲಿದೆ. ಇಲ್ಲಿ ನಿಮ್ಮ ಪ್ರತಿಯೊಂದು ಯೋಜನೆಗಳಲ್ಲಿಯೂ ಹೆಚ್ಚು ತನ್ಮಯತೆಯಿಂದ ನೀವು ತೊಡಗಿಕೊಳ್ಳಲಿದ್ದು, ಇದರಿಂದಾಗಿ ವಿಶೇಷ ಪ್ರಗತಿ ನಿಮ್ಮದಾಗಿರಲಿದೆ. ಈ ಅವಧಿಯಲ್ಲಿ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರು ಕೂಡ ಖಂಡಿತ ಉತ್ತಮ ಫಲಗಳನ್ನು ಹೊಂದಲಿದ್ದಾರೆ. ವಿಶೇಷವಾಗಿ ಯಾರು ಸರ್ಕಾರಿ ನೌಕರಿಯ ಸಂಬಂಧ ಪರಿವಾರದಿಂದ ದೂರದಲ್ಲಿದ್ದಾರೋ ಅವರಿಗೆ ಈಗ ವರ್ಗಾವಣೆಯ ಯೋಗ ಲಭಿಸಲಿದ್ದು, ಈ ಮೂಲಕ ಅವರು ಮತ್ತೆ ತಮ್ಮ ಪರಿವಾರದೊಂದಿಗೆ ಕೂಡಿಕೊಳ್ಳಲು ಸಾಧ್ಯವಾಗಲಿದೆ. ಇನ್ನು ವೈಯಕ್ತಿಕ ಜೀವನದಲ್ಲಿಯೂ ಸೂರ್ಯದೇವನ ಗೋಚರ ಹೆಚ್ಚು ಕಡಿಮೆ ಉತ್ತಮವಾಗಿಯೇ ಸಾಬೀತಾಗಲಿದೆ. ಆದಾಗ್ಯೂ ಕೆಲ ಬಾರಿ ನಿಮ್ಮಲ್ಲಿರುವ ಅಹಂಭಾವದ ಸ್ವಭಾವವು ನಿಮ್ಮ ಪರಿವಾರ ಸದಸ್ಯರ ಮಧ್ಯದಲ್ಲಿ ಮತಭೇದಗಳನ್ನು ಹುಟ್ಟು ಹಾಕಲೂಬಹುದಾಗಿದ್ದು, ಈ ಸಂಬಂಧ ಕೊಂಚ ಎಚ್ಚರಿಕೆ ಹೊಂದಿರುವುದು ಉತ್ತಮವಾಗಿರಲಿದೆ. ಉಳಿದಂತೆ ಇಲ್ಲಿ ನೀವು ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಹೆಚ್ಚು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದು, ಇಲ್ಲಿ ಖಂಡಿತ ನಿಮ್ಮ ಪರಿವಾರ ಸದಸ್ಯರ ಸಹಕಾರ ನಿಮಗೆ ಲಭಿಸಲಿದೆ.
ಇನ್ನು ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದ ದೃಷ್ಟಿಯಿಂದಲೂ ಈ ಸಮಯ ಉತ್ತಮವಾಗಿ ರೂಪುಗೊಳ್ಳಲಿದೆ. ಇಲ್ಲಿ ವಿವಾಹಿತ ಜಾತಕದವರು ಸಂಗಾತಿಯೊಂದಿಗೆ ಕೊಂಚ ವಿನಮ್ರವಾಗಿ ನಡೆದುಕೊಳ್ಳುತ್ತಾರಾದರೆ ಖಂಡಿತ ದಾಂಪತ್ಯ ಸುಖದ ಪ್ರಾಪ್ತಿ ಉಂಟಾಗಲಿದೆ. ಅಲ್ಲದೆ ಇಲ್ಲಿ ನಿಮ್ಮ ಸಂಗಾತಿಯ ಭರಪೂರ ಸಹಕಾರವೂ ಕೂಡ ನಿಮಗೆ ಲಭಿಸಲಿದೆ. ಜೊತೆ ಜೊತೆಗೆ ಇಲ್ಲಿ ಪ್ರೇಮಿ ಜಾತಕದವರು ಕೂಡ ಒಬ್ಬರನ್ನೊಬ್ಬರು ಅರಿತುಕೊಂಡು ಮುನ್ನಡೆಯಬೇಕಿದ್ದು ಇಲ್ಲಿ ಖಂಡಿತ ಸಮಯ ನಿಮಗೆ ಸಹಕಾರಿಯಾಗಿ ವರ್ತಿಸಲಿದೆ. ಆದಾಗ್ಯೂ ಇಲ್ಲಿ ಆ ಯಾವ ಪ್ರೇಮಿ ಜಾತಕದವರು ವಿವಾಹ ಸಂಬಂಧಿ ಯೋಚನೆ ಮಾಡುತ್ತಲಿದ್ದಾರೋ ಅವರು ಈ ಅವಧಿಯಲ್ಲಿ ತಮ್ಮ ಪರಿವಾರದ ಸಹಮತಿ ಪಡೆದುಕೊಳ್ಳಲು ಮುಂದಾಗಬಹುದಾಗಿದ್ದು ಇಲ್ಲಿ ನಮಗೆ ಒಪ್ಪಿಗೆ ಲಭಿಸಬಹುದಾಗಿದೆ. ಜೊತೆ ಜೊತೆಗೆ ಸೂರ್ಯದೇವನ ಈ ಗೋಚರ ಕಾಲದಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೂ ಸಮಯ ವಿಶೇಷ ಶುಭಕರವಾಗಿ ಸಾಬೀತಾಗಲಿದ್ದು ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೆ ಉತ್ತಮ ಜೀವನ ಸಂಗಾತಿಯ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಇಲ್ಲಿ ಸೂರ್ಯದೇವನು ನಿಮ್ಮ ಅಷ್ಟಮ ಭಾವದ ಮೇಲೆ ತನ್ನ ದೃಷ್ಟಿಯನ್ನು ನೆಡಲಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ಯಾರು ಅನ್ವೇಷಣೆಯ ಕ್ಷೇತ್ರದಲ್ಲಿ ತೊಡಗಿದ್ದಾರೋ, ವಿಜ್ಞಾನಕ್ಕೆ ಸಂಬಂಧಿತ ಕ್ಷೇತ್ರದಲ್ಲಿ ಅಧ್ಯಯನ ಮಾಡುತ್ತಲಿದ್ದಾರೋ ಅವರಿಗೆ ಸಾಕಷ್ಟು ಸಫಲತೆ ಲಭಿಸಲಿದೆ. ಅಲ್ಲದೆ ಇಲ್ಲಿ ಯಾರು ಸರ್ಕಾರಿ ನೌಕರಿಗಾಗಿ ಪ್ರಯತ್ನಿಸುತ್ತಲಿದ್ದಾರೋ ಅವರಿಗೆ ಸಮಯ ಉಚಿತವಾಗಿ ಸಾಬೀತಾಗಲಿದೆ. ಈ ವಿಶೇಷ ಸಮಯವು ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿರುವ ಜಾತಕದವರಿಗೂ ಅನುಕೂಲಕರವಾಗಿ ಸಿದ್ಧಗೊಳ್ಳಲಿದೆ. ಇಲ್ಲಿ ರಾಜಕೀಯದಲ್ಲಿ ನಿಮಗೆ ಇಚ್ಛಿತ ಸ್ಥಾನಮಾನದ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಜೊತೆಗೆ ಇಲ್ಲಿ ನಿಮಗೆ ಸಾಮಾಜಿಕವಾಗಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳುವ ಅವಕಾಶಗಳು ಕೂಡ ಲಭಿಸಲಿವೆ. ಜೊತೆಗೆ ಸಮಾಜದಲ್ಲಿ ನಿಮ್ಮ ಮಾನ ಸಮ್ಮಾನದಲ್ಲಿಯೂ ವೃದ್ಧಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಪ್ರಭಾವಶಾಲಿ ವ್ಯಕ್ತಿತ್ವವು ಸಮಾಜದಲ್ಲಿ ಖಂಡಿತ ಎಲ್ಲರ ಗಮನ ಸೆಳೆಯುವಂತೆ ಕಂಡು ಬರಲಿದೆ. ವಿಶೇಷ ರೂಪದಲ್ಲಿ ಇಲ್ಲಿ ಗುರುದೇವನ ದೃಷ್ಟಿಯು ನಿಮ್ಮ ಕರ್ಮ ಭಾವದ ಮೇಲೆ ಇರಲಿದ್ದು ಇಲ್ಲಿ ಕರ್ಮದ ಮುಖೇನ ನಿಮಗೆ ಸಫಲತೆಯ ವಿಶೇಷ ಯೋಗಗಳು ಕೂಡ ಖಂಡಿತ ರೂಪುಗೊಳ್ಳಲಿವೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಶುಭಕರವಾಗಿರಲಿದ್ದರೂ ಕೂಡ ಕೆಲ ಕಡೆಗಳಲ್ಲಿ ಕೊಂಚ ಎಚ್ಚರಿಕೆ ಹೊಂದಿರುವುದು ಅತ್ಯವಶ್ಯಕವಾಗಿರಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿದಿನ ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಭಕ್ತಿಯಿಂದ ನಮಿಸುವುದು, ಜೊತೆಗೆ ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ಖಂಡಿತ ನಿಮಗೆ ವಿಶೇಷ ಶುಭ ಫಲಗಳು ಲಭಿಸಲಿವೆ. ವೀಕ್ಷಕರೇ, ಸೂರ್ಯದೇವನ ವಿಶೇಷ ಗೋಚರದ ಕುರಿತಾಗಿರುವ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.